ನೀವಾಗಲೇ ಹೇಳ್ತಾ ಇದ್ರಿ, ನಮ್ಮ ಅಪ್ಪನಿಗಿಂತನೂ ಆತ ಜನ ಜಾಸ್ತಿ ಅವ್ರನ್ನ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ. ಅಂದರೆ ಈ ಅಪ್ಪು ಸರ್ ಅಂತ ಬಂದಾಗ ಜನ ನೋಡಿ, ಒಬ್ಬ ವ್ಯಕ್ತಿ ಹೋದ್ರು ಅಂತಂದಾಗ ಒಂದು ವರ್ಷ 2 ವರ್ಷ ನೆನಪು, ಒಂದು ವರ್ಷ ಮ್ಯಾಕ್ಸಿಮಮ್. ಬಟ್ ಇವ್ರದ್ದು ಹಂಗಾಗ್ತಾ ಇಲ್ಲ. ದಿನ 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 ಜನ ಜಾಸ್ತಿನೇ ಪ್ರೀತಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಸ್ಯಾಟರ್ಡೆ ಸಂಡೇ ಅಥವಾ ವೀಕ್ ಡೇಸಲ್ಲೂ ಹೋದರೂ ಕೂಡ ಅಪ್ಪು ಸರ್ನ ನೋಡೋಕ್ಕೆ ಅಂತ ಆ ಪುಣ್ಯ ಭೂಮಿಗೆ ಬರ್ತಾರೆ, ಏನೋ ಒಂದು ಹೇಳ್ತಾರೆ, ನಾನು ಅಬ್ಸರ್ವ್ ಮಾಡ್ದಂಗೆ ಅಳ್ತಾರೆ, ಅಥವಾ ಒಂದು ಇನ್ವಿಟೇಷನ್ ತಂದು ಫಸ್ಟಲ್ಲಿ ಇಡ್ತಾರೆ, ತಾಳಿ ಕಟ್ತಾರೆ. ಇದೆಲ್ಲ ತುಂಬ ರೇರ್ ಇಂತಹ ಘಟನೆಗಳು ಆಗೋದು ಈ ಪ್ರಪಂಚದಲ್ಲಿ. ಇವೆಲ್ಲವೂ ಕೂಡ ಇವತ್ತಿಗೂ ನಡೀತಾ ಇದೆ ಆ ಪುಣ್ಯ ಭೂಮಿಯಲ್ಲಿ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ಬಂದಿದೆ ಅಮ್ಮ, ಬಂದಿದೆ. ನಾವು ಹೋದಾಗಲೂ ನಾನು ಸಡನ್ನಾಗಿ ಹೋಗ್ತಾ ಇರ್ತೀನಿ ಸುಮ್ಮನೆ, ಹೋದಾಗೆಲ್ಲ ನೋಡ್ತೀನಿ ಯಾವಾಗಲೂ ಅಲ್ಲಿ. ಅದೇ ನಾನು ಎಷ್ಟೋ ಸಲ ಹೇಳಿದ್ದೀನಿ, ಏನೋ ಅವ್ನು ಇದ್ದಾನೆ ಅನ್ನೋ ಥರನೇ ಫೋಟೋಸ್ ತಗೋತಾ ಇರ್ತಾರೆ, ಸೆಲ್ಫಿ ತಗೋತಾ ಇರ್ತಾರೆ.
ಸೆಲ್ಫಿ ತಗೊಳ್ತಾರೆ.
ಎಷ್ಟೋ ಸಲ ಹೇಳ್ತಾರೆ ಕೆಲವರು, ನಮ್ಮ ಮನೆ ಹತ್ರ ಎಲ್ಲ ಹೋಗಿದ್ವಿ ಮೇಡಮ್, ಅವ್ರು ಸಿಗ್ತಾ ಇರಲಿಲ್ಲ ಅಣ್ಣವರು, ಯಾವಾಗಲೂ ತುಂಬ ಬ್ಯುಸಿ ಇರೋರು, ನಾವು ಅದಕ್ಕೆ ಅಟ್ಲೀಸ್ಟ್ ನಮ್ಗೆ ಇಲ್ಲಾದ್ರು ಚಾನ್ಸ್ ಸಿಕ್ಕಿದೆ ಇವಾಗ ಬಂದು ಫೋಟೋಸ್ ತಗೋತೀವಿ ಅಂತ. ಹಂಗೆಲ್ಲ ಅಂದಾಗ ನಮಗೆ ಒಂಥರ ಅಂದರೆ ಅವನ್ನ ಇನ್ನೂ ಅವರು ಅವನು ದೊಡ್ಡ ಬೆಳೆದಿರೋನು ಅನ್ನೋ ಥರ ನೋಡಲ್ಲ ಅವನ್ನ. ಅವನ್ನ ಇನ್ನೂ ಅವರು ಅಪ್ಪು ಮಗು ಅಂತಲೇ ತಿಳ್ಕೊಂಡು ಎಲ್ಲರೂ ಎಲ್ಲ ಏಜ್ನವರು ಅವನ್ನ ಹಾಗೆ ಟ್ರೀಟ್ ಮಾಡ್ತಾರೆ.
ಹೌದು.
ಚಿಕ್ಕ ಹುಡುಗ ಅವನು, ಚಿಕ್ಕವನು, ನಮ್ಮ ಫ್ಯಾಮ್ಲಿಗೆ ಅವ್ನು ಚಿಕ್ಕವನು ಆ್ಯಕ್ಚುಲಿ, ಬಟ್ ಬೇರೆ ಜನ ಕೂಡ ಅವನ್ನ ಹಾಗೆ ನೋಡ್ತಾರೆ.
ಹೌದು.
ಸಿನಿಮಾದವರು ಹಾಗೆ ಅವನ ಬಗ್ಗೆ ಮಾತಾಡಬೇಕಾದ್ರೆ ಅಪ್ಪು ಅಂತಲೇ ಕಾನ್ವರ್ಸ್ ಮಾಡ್ತಾರೆ.
ಕರೀತಾರೆ. ಹೌದು.
ಅವನ ಬಗ್ಗೆ ಅವನ ಹೆಸರು ಹೇಳೋದೇ ಅಪ್ಪು ಅಂತ ಪ್ರತಿಯೊಬ್ಬರು, ಹೀರೋಗಳೇ ಆಗಲಿ, ಹೀರೋಯಿನ್ ಯಾರೇ ಆಗಲಿ, ಎನಿಬಡಿ ನೋಡಿ ಅವನ್ನ ಅವರು ಅವರ ಇದರಲ್ಲಿ ಮೈಂಡ್ಸೆಟ್ಟಲ್ಲಿ ಅವನೊಂದು ಚಿಕ್ಕ ಮಗು ಹೀಗೆ.
ಹೌದು. ಓಕೆ.
ಸೊ ಈಗಲೂ ನನಗೆ ಅದೇ ಫೀಲಿಂಗ್ ಇದೆ. ಅವ್ನಿಗೆ 50 ವರ್ಷ ತುಂಬಿದೆ ಅಷ್ಟೇ, ಬಟ್ ಅವನ ಮಗುನೇ ಇನ್ನು ನಮಗೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.